ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಧರ್ ಹೂವಾನೂರು ಅಂತ. ನಾನು ಮಾಜಿ ಸೈನಿಕ. ನಾನು 2019ನೇ ಸಾಲಿನ ಪಿಎಸ್ಐ ಸಿವಿಲ್ ಆಗಿದ್ದು, ಪ್ರಸ್ತುತ ಬೆಂಗಳೂರು ನಗರ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕಾರ್ಯನಿರ್ವಹಿಸುತ್ತಿದ್ದೀನಿ. ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕಾತಿ ಹೊಂದಲು ಪರೋಕ್ಷವಾಗಿ ನೇರವಾಗಿ ಕಾರಣವಾಗಿದ್ದು ನಮ್ಮ Universal Coaching Centre Upendra Shetty sir ಹಾಗೂ ನನ್ನ ಪೂರ್ಣ ಗುರುವೃಂದ. ಅದಕ್ಕಾಗಿ ಈ ಯೂನಿವರ್ಸಲ್ ಕೋಚಿಂಗ್ ಸೆಂಟರ್ ಬೆಂಗಳೂರಿನ ಪ್ರತಿಷ್ಠಿತ ಒಂದು ಕೋಚಿಂಗ್ ಸೆಂಟರ್ ಆಗಿದ್ದು, ನನ್ನಂತೆ ಎಲ್ಲರೂ ಈ ಯೂನಿವರ್ಸಲ್ ಕೋಚಿಂಗ್ ಸೆಂಟರ್ನ ಸದುಪಯೋಗಪಡಿಸಿಕೊಂಡು ತಾವು ಅಧಿಕಾರಿಯಾಗಿ ನೇಮಕಾತಿ ಹೊಂದಲು ತಮ್ಮಲ್ಲಿ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.